ಸೌಂದರ್ಯ ನೋಡು.
ಮಾರಿ ಕಣಿವೆ ಹೋಗ್ತಾರೆ. ಹೆಂಗಿದೆ ಈ ಪ್ಲೇಸು?
ಅದ್ಭುತ ಸರ್, ಭೂಮಿ ಮೇಲಿನ ಸ್ವರ್ಗ ನಮ್ ದುರ್ಗ.
ಅದ್ಭುತನಾ? ಈ ಸುತ್ತ
ಸೌಂದರ್ಯ ನೋಡು.
ವಾವ್ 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 ಅನ್ಸುತ್ತೆ. ಇಲ್ಲಿ ನೋಡಿ,
ಎಂಥ ಸೌಂದರ್ಯ ನೋಡು.
ಇಲ್ಲಿ ನೋಡಿ, ಹಿಂದೆ ನೋಡಿ ಹೆಂಗಿದೆ.
ನಮ್ಮ ಕರುನಾಡ ಬೀಡು.
ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿದೆ, ರಮಣೀಯವಾಗಿದೆ ದೃಶ್ಯ. ಇಲ್ಲಿ ನೋಡಿ, ರಮಣೀಯವಾಗಿದೆ,
ಗಂಧದ ಗೂಡಿದು ಕಲೆಗಳ ತೌ.
ನೋಡಕ್ಕೆ ಎರಡು ಕಣ್ ಸಾಕಾಗಲ್ಲ, ಅಷ್ಟು ಅದ್ಭುತವಾಗಿದೆ. ನೋಡಿ ಯಾವ ತರ ಇದೆ ಅಂತ
ಕನ್ನಡ ನಾಡಿದು ಚಿನ್ನದ ಮಣ್ಣಿದು.
ನೋಡಿ, ಯಾವ ತರ ಇದೆ. ವಾವ್ ಅನ್ಸ್ಬೇಕು, ವಾವ್ ವಾವ್ ಅನ್ಸುತ್ತೆ. ಅದ್ಭುತವಾಗಿದೆ, ತುಂಬಾನೇ ಖುಷಿ ಆಗುತ್ತೆ. ಇಲ್ಲಿ ನೋಡಿ ಅಪ್ಪಿ ಹೆಂಗಿದೆ?
ಹ್ಮ್ ಏ ಅದ್ಭುತವಾಗಿದೆ ಅಣ್ಣ.
<laughs> ಬನ್ನಿ ಸ್ನೇಹಿತರೆ, ಈ ತರದ್ದು ಒಂಥರ ನಿಸರ್ಗನ ಎಂಜಾಯ್ ಮಾಡೋಣ. ನೀವು ನಮ್ಮ ಸುತ್ತಮುತ್ತಲೇ ಇದೆ ಇದು ಹೊಸದುರ್ಗ. ಇಲ್ಲಿ ಬಂದ್ರೆ ಎಷ್ಟು ಅದ್ಭುತವಾಗಿದೆ ಆಫ್ ರೋಡಿಂಗ್ ಮಾಡಕ್ಕೆ, ಅಷ್ಟು ತುಂಬಾ ಏಳು ಮಾಡಿಸ್ದಂಗಿದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಹೆಂಗ್ ಕಾಣಿಸುತ್ತೆ ಇದು. ನಮ್ ಕಡೆಯವರೆಲ್ಲ ಮುಂದೆ ಹೋಗಿದಾರೆ ಆಲ್ರೆಡಿ. ನಮ್ ನೋಡಿ ಡ್ಯಾನ್ಸ್ ಮಾಡ್ತಾರೆ <laughs> ನೋಡಿ, ಆ ತರ ಇದೆ. ಸ್ವರ್ಗ ಸ್ವರ್ಗ ನೋಡ್ದಂಗ ಆಗತ್ತೆ ಇಲ್ಲಿ.
ಡ್ಯಾನ್ಸ್ ಮಾಡ್ಲಿಲ್ದಾರು ಮಾಡ್ಬೇಕು.
ಮಾಡ್ಬೇಕು ಆ ತರ ಅನ್ಸುತ್ತೆ. ಆಕ್ಚುಲಿ ಆಕ್ಟಿವಾದಲ್ಲಿ ಬಂದಿದೀವಿ ನೋಡಿ ಆಫ್ ರೋಡಿಂಗ್ ಅಲ್ಲಿ. ಇದು ಒಂಥರ ಗ್ರೇಟ್. ಆ ನಮ್ ಗಾಡಿಲಿ ಬಂದಿದೀವಿ. ಓ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ.
ಯೂಟ್ಯೂಬ್ ಚಾನೆಲ್ ಅದು.
ಯಾವ ಊರಿ ಯಾವ ಊರಿಂದ ಬಂದಿರೋದ್ ನೀವು?
ಎಲ್ಕೆರೆ ಎಲ್ಕೆರೆ
ಎಲ್ಕೆರೆನಾ? ಎಲ್ಲಿಗ್ ಬಂದಿದ್ದೀರಾ? ಅಲ್ಲಿಗೆ ಬಂದಿದ್ದೀರಾ? ಮುಂದಕ್ಕೆಲ್ಲಾದ್ರೂ ಹೋಗ್ತೀರಾ?
ಸರ್, ಮಾರ್ಕೆಟ್ ಹೋಗ್ತಾ
ಮಾರಿ ಕಣಿವೆ ಹೋಗ್ತಾರೆ. ಹೆಂಗಿದೆ ಈ ಪ್ಲೇಸು?
ಅದ್ಭುತ ಸರ್, ಭೂಮಿ ಮೇಲಿನ ಸ್ವರ್ಗ ನಮ್ ದುರ್ಗ
ಅದ್ಭುತನಾ? ಈ ಸುತ್ತ ಹೌದು, ಈ ತರ ಪ್ಲೇಸು ಬೇರೆ ಎಲ್ಲಾದ್ರೂ ಇದೆಯಾ?
ಸರ್. ನಮ್ಮ ಬಯಲುಸೀಮೆಯಲ್ಲಿ ಇದೊಂಥರ ಮಲೆನಾಡಿನ ಅನುಭವ ನೀಡ್ತಕ್ಕಂಥ ಪ್ರವಾಸಿ ತಾಣ ಸರ್.
ಹೌದು, ತುಂಬಾ ಜನ ಬೇರೆ ಕಡೆ ಹೋಗ್ತಾರೆ, ಕುದುರೆ ಕಣಿವೆ ಅಂತೆ ಅಲ್ಲಂತೆ ಬೇರೆ ತುಂಬ ತುಂಬಾ ದೂರ ಹೋಗ್ತಾ ಇದಾರೆ. ನಮ್ ಸುತ್ತಮುತ್ತಲೂ ತುಂಬಾ ಅದ್ಭುತವಾದ ಜಾಗ ಇದೆ ಅಲ್ವಾ? ಇದನ್ನ ಏನಂತೀರ ಜನಗಳಿಗೆ, ಏನಂತೀರಾ?
ಸರ್, ನಾವ್ ಹೇಳೋದಿಷ್ಟೇ ಸರ್, ಸ್ಥಳೀಯವಾಗಿ ಸಿಗ್ತಕ್ಕಂಥ ಪ್ಲೇಸ್ ನೋಡ್ರಿ, ನಮ್ಮತನವನ್ನು ಇಷ್ಟಪಡ್ರಿ, ನಮ್ಮೂರು ಇಷ್ಟಪಡ್ರಿ, ನಮ್ಮ ಊರು ನಮ್ಮ ಹೆಮ್ಮೆ.
ಹೌದು ಹೌದು. Okay, thank you brother.
Sir, ಯಾವ ಚಾನಲ್ ಸರ್ ನಿಮ್ದು?
Ravi Somenahalli video channel ಅಂತ ಇದೆ ನೋಡಿ.
ಯೂಟ್ಯೂಬ್?
ಹೌದು, Somenahalli.
Ravi Ravi Somenahalli sir, thank you.
ಹಾ, ತುಂಬಾ ತೋರಿಸಿದಾಗ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ. ನೋಡಿ, ಹತ್ರಕ್ಕೆ ಬಂದಿದೀವಿ ಆಲ್ರೆಡಿ. ನೋಡಿ, ಜೂಮ್ ಮಾಡಿ ತೋರಿಸಿದ್ದೆ ನಾನು ನಿಮ್ಗೆ.
ಕೆಳಗ್ ತೋರ್ಸೋಣ, ಕೆಳಕ್ಕೆ.
ನೋಡಿ ಹೆಂಗಿದೆ ನೋಡಿ, ಸ್ವರ್ಗ ನಮ್ ದುರ್ಗ, ದುರ್ಗದಲ್ಲಿದೆ ಈ ತರದ ಸ್ವರ್ಗ. ನೋಡಿ, ಕಣ್ಮುಂದೆನೆ ಇದೆ ಸ್ವರ್ಗ. ಹಾ, ವಾವ್, ಇದು ನೋಡ್ತಾ ಇದ್ರೆ ನಾವು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಗೆ ಇಲ್ಲಿ ನೋಡಿ ಮಾರಿ ಇದು, ಇಲ್ಲಿ ನೋಡಿ ನೀರು, ಡ್ಯಾಮ್ದು ನೀರು ನೋಡಿ ಎಷ್ಟು ಅದ್ಭುತವಾಗಿದೆ, ನಯನ ಮನೋಹರವಾಗಿದೆ. ಪ್ಲೇಸ್ ನೋಡಿ ಹೆಂಗಿದೆ. ಜೀವನದಲ್ಲಿ ಈ ತರ ಬಂದ್ಬಿಟ್ಟು ಒಂದ್ಸಲ ಬನ್ನಿ, ಎಂಜಾಯ್ ಮಾಡಿ. ನಮ್ಮ ಮಂಜಣ್ಣ ಡೈಲಾಗ್ ಹೊಡಿತಾರಲ್ಲ, ಆ ತರ ನಾವು ಡೈಲಾಗ್ ಹೊಡಿಬೇಕು. ಬಂದ್ರು ಕುತ್ಕೊಂಡೇನ್ರೋ ಮಾಡ್ತೀರಾ, ಬಂದ್ರು ಸವಿರು.
ಮನೆ ಪ್ರಕೃತಿ ನೋಡ್ ಬಂದ್ರು.
ಪ್ರಕೃತಿ ನೋಡ್ರಿ ನೋಡ್ರಿ, ವಾವ್. ಏ
ಪ್ರಕೃತಿ ನೋಡ್ರಿ.
ನೋಡಿ ಸ್ನೇಹಿತರೆ, ಹತ್ತುತ್ತಾ ಇದೀವಿ ಹತ್ತುತ್ತಾ ಇದೀವಿ, ಗುಡ್ಡ ಹತ್ತುತ್ತಾ ಇದೀವಿ. ಇಲ್ಲಿ ನೋಡಿ, ರವಿ ಜಾರಿದ ಓ ಗರಿಯೇ. ನಾವು ಹುಡುಕೋಬೇಕಷ್ಟೇನೆ, ನಾವು ಹುಡುಕ್ಬೇಕಷ್ಟೇನೆ ಸ್ವರ್ಗನ.
ಮನೆ ಕುತ್ಕೊಂಡು ಏನ್ ಮಾಡ್ತೀರ ಬಂದ್ರು ಪ್ರಕೃತಿ ಅರ್ಥ ಮಜಾ ನೋಡ್ಕೊಂಡ್ ಬರ್ತೀವಿ.
ಇನ್ನೊಂದ್ ಸ್ವಲ್ಪ ನಿಂತ್ಕೊಳ್ಳಿ. ಆ ವಾವ್, ಯೇ ಯೇ ವಾವ್ ವಾವ್ ವಾವ್, ಒಂದೇ ಅಲ್ಲಿ ನೋಡಿ ಸ್ನೇಹಿತರೆ, ಇನ್ನೇನು ನೋಡಿ ಫ್ಯಾನ್ ಹತ್ರ ಬಂದಿದೀವಿ ನಾವು.
ಕಾಡ ನೋಡ ಬಂದೆ ಕವಿತೆ.
ಎಷ್ಟು ಕೆಳಗಡೆ ತೋರಿಸ್ತೀವಿ ನೋಡಿ.
ಇಂಥ ಸೌಂದರ್ಯ ನೋಡು.
ಏ ಗಾಡಿ ಹುಷಾರು. ಇಲ್ಲಿ ನೋಡಿ.